ನಿನ್ನೆನೆ ದಿವಸ ನೀವು ತೊಟ್ಟಲ ಸಮಾರಂಭ ನೋಡಿದ್ರೆ ಆ ಜಂಬಗಿ ಜೆ ಗ್ರಾಮದಲ್ಲಿ ಅಲ್ಲಿ ನಡೆದಿತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆ ವೈಭವ, ಸಂಭ್ರಮ, ಸಡಗರ ನೋಡಿದ್ರೆ ಏನು ನಾವೇನು ಅಂಬಾಬಾಯಿ ಗುಡೆ ಕುಂತಿದ್ದೇವೋ ಏನು ಕೈಲಾಸದ ಕುಂತಿದ್ದೇವೋ ಅಂದಂಗ ನೀವೆಲ್ಲ ತೊಟ್ಟಲ್ ಸಮಾರಂಭ ಮಾಡಿದ್ರಿ. ತಾಯಿ ಶರಣಮ್ಮಗ ಎಷ್ಟು ಸಂತೋಷ ಆಯ್ತು. ಬಿದಿಗೆ ಚಂದಿರ ನಂಗೆ ಮಗ ಬೆಳಿಲಿಕತ್ತ. ಮಕ್ಕಳು ಸಣ್ಣವರಿದ್ದಾಗ ಬಹಳ ಸಂರಕ್ಷಣೆ ಮಾಡಬೇಕಾಗ್ತದೆ. ಇಡೀ ರಾತ್ರಿ ಮಕ್ಕಳು ಮಲ್ಕೊಳ್ಳಿಲ್ಲ ಅಂತಂದ್ರೆ ತಾಯಿ ತಂದೆಗೆ ಸಮಾಧಾನ ಇರಂಗಿಲ್ಲ. ಅವ್ರು ಏನಾರೇ ಚಿಟ್ಟಿಯರ ಹಾಕೊಂಡ್ ಬರ್ತಾರ, ದವಾಖಾನಿಗರೇ ತೋರಿಸ್ತಾರ, ಒಟ್ಟು ಸಮಾಧಾನ ಆಗಬೇಕು ನನ್ನ ಮಕ್ಕ, ನನ್ನ ಮಗ, ನನ್ನ ಮಕ್ಕಳು. ತಾಯಿ ಅಂತಃಕರಣ ಬಹಳ ದೊಡ್ಡದು. 1 ವರ್ಷ, 2 ವರ್ಷ, 4 ವರ್ಷದ ಮಗ ಆಗ್ಯಾನ, ತಾಯಿಗೆ ಹೇಳ್ತಾನ, ಬಡತನ ಮನೆಯೊಳಗ ಇಂಥದೇ ಬೇಕು ಅಂತ ಬೇಡಿಲ್ಲ, ಇಂಥ ಬಟ್ಟಿ ಬೇಕಂತ ಬೇಡಲಿಲ್ಲ, ಆಟ ಆಡ್ಬೇಕು ಮಕ್ಕಳೊಡನೆ ಅಂತ ಹೇಳಿ. ಆಟದಲ್ಲಿ ಮನ ವಲಸಲಿಲ್ಲ. ಚರಿತ್ರೆ ನಾಯಕನಾಗಿರ್ತಕ್ಕಂಥ ಶಿವಲಿಂಗಯ್ಯ, ಮೊದಲನೇ ಹೆಸರ ಶಿವಲಿಂಗಯ್ಯ ಅಂತ ಹೆಸರಿಟ್ಟಿರಿ ನೀವು ನಿನ್ನೆ. 8 ವರ್ಷದ ಬಾಲಕನಾಗಿದ್ದಾನೆ. ಊರೊಳಗ ಕಂತಿ ಭಿಕ್ಷಾ ಕೊಂಟಾನ. ಭವತಿ ಭಿಕ್ಷಾಂದೇಹಿ ಸೈಪಾಕದಲ್ಲಿ ಭಿಕ್ಷಾ. ನೋಡ್ರಿ, ಹಿಟ್ಟು ಬೇಡಲಕ್ಕ ಕೊಟ್ಟ ಕಾಯಕವನ್ನು ಮಾಡಿ ಹಿಟ್ಟು ಬೇಡು ತಂದು ದಿಟ್ಟನಾಗಿರ್ತಕ್ಕಂಥ ನಮ್ಮ ಬಾಲಕ ಶಿವಯೋಗಿ ಸಿದ್ಧರಾಮ. ಮೊದಲನೇ ಹೆಸರು ಶಿವಲಿಂಗಯ್ಯ. ಶಿವಲಿಂಗಯ್ಯ ಹೋಗಿ ಸಿದ್ದರಾಮ ಹೆಂಗಾದ? ಜಂಬಗಿಗೂ ಮತ್ತು ಜಿಡಗಾಕು 1 ಕಿಲೋಮೀಟರ್. ಸಣ್ಣದಾಗಿರ್ತಕ್ಕಂಥ ಊರ ಜಂಬಗಿ ಊರ. ಅಲ್ಲಿ ಹಿಟ್ಟು ಬೇಡ್ಕೊಂಡು ತಂದ್ರೆ ಸಾಲಂಗಿಲ್ಲ ಅಂತ ಹೇಳಿ ದೊಡ್ಡ ಜೋಳಿಗೆ ಕೊಟ್ಟು ಬಾಲ ಶಿವಯೋಗಿಗೆ ಜಿಡಗಾಕ ಕಳಿಸ್ತಾರ. ಅದನ್ನು ಸಣ್ಣ ಊರೇ. ಜಿಡಗಾದೊಳಗೆ ಹಿಟ್ಟ. ಈಗಿನ ಮಂದಿ ಹೆಂಗ್ ಮಾಡ್ತಾರ ಹಳ್ಳ್ಯಾಗಂದ್ರ, ಕಿಟಕಿಯಾಗ ಇಟ್ಟಿರ್ತಾರ ಹಿಟ್ಟ. ಆ ಸ್ವಾಮಿ ಬಂದು ಹಿಂಗ ಕೈ ಹಾಕಿ ತಾನೇ ಹಿಟ್ಟು ತಗೊಂಡು ಹೋಗ್ಲಿ ಅಂತ ಹೇಳಿ ಹಾಕ್ತಾರ. ಹಿಂಗ ಹಿಟ್ಟು ಹಿಡಿತಾನ, ಹಿಂಗ ತಗೊಳ್ಳೋತ್ತಿಗಿ ಕಿಟಕಿ ಅಂದ್ ಕೈ ಹೋಗಂಗಿಲ್ಲ. ಅವನ ಕೈಗೆ ಎಟ್ ಹತ್ತದ ಅಟ್ಟೆ ಹೋಗ್ಬೇಕದು ಹಿಟ್ಟ. ಭಾಳ ಶಾಣ್ಯರ್ರಿ ಹೆಣ್ಮಕ್ಳು, ಭಾಳ ಹುಷಾರ್.
ಆದ್ರೆ ಜಿಡಗಿ ಒಳಗ ಹಂಗಿದ್ದಿದ್ದಿಲ್ಲ. ಜಂಗಮ ಮನೆಗೆ ಬಂದ ಅಂತ ಕೇಳಿದ್ರ ಎಷ್ಟು ಸಂತೋಷ ಅವ್ರ ಮನೆಗೆ. ಇವನಿಗೆ ನೋಡಿದ್ರೆ ಅಷ್ಟು ಸಂತೋಷ ಐತ್ರಿ. ಯಾಕಂದ್ರೆ ಶ್ರೀಕೃಷ್ಣ ಪರಮಾತ್ಮ ಅದಾನವ. ಕಂದು ಬಣ್ಣದ ಏನು ಕೃಷ್ಣನ ನೀಲಿ ವರ್ಣದ ಬಣ್ಣ ಹೊಂಟ್ರೆ ಸಾಕು, ಅವನಿಗೆ ನೋಡಂಗಾಗ್ತಿತ್ತು, ಅವನಿಗೆ ಮಾತಾಡಂಗಾಗ್ತಿತ್ತು. ಈ ದೃಶ್ಯವನ್ನ ಊರೊಳಗಿರ್ತಕ್ಕಂಥ ವಿರಕ್ತ ಮಠದ ಸಿದ್ದಾರಾಮ್ ಬಾಬಾ ಅಂತ ಹೇಳಿ ಆ ಮಠಕ್ಕಾಗಿದ್ರು. ಚಿತ್ರದುರ್ಗದ ಜಯದೇವ್ ಜಗದ್ಗುರುಗಳು ಅವ್ರಿಗೆ ಮಠಕ್ಕೆ ಮಾಡಿದ್ರು. ಅವ್ರು ಎಲ್ಲಿಗಾರ ಹೋಗ್ಬೇಕಾದ್ರೆ ಕುದುರೆ ಮೇಲೆ ಹೋಗ್ತಿದ್ರು. ಅವರು ಏನಂತಾರ ಅದು ಆಗ್ತಿತ್ತು. ಮಹಾತ್ಮರು ಹೆಂಗ ಬಬಲಾದಿ ಮುತ್ತೆ ಇದ್ದ ಹಂಗ ಅಲ್ಲಿ ಸಿದ್ದರಾಮ್ ಬಾಬಾ ಅಂದ್ರೆ ಎಲ್ಲರಿಗೆ ಪಂಚಪ್ರಾಣ ಇದ್ದ. ಈ ಹುಡುಗನ ಮ್ಯಾಲ ದೃಷ್ಟಿ ಹೋಯ್ತು. ಯಾರೀ ಹುಡುಗ? ಜಂಗಮರ ಹುಡುಗದಾನ್ರಿ. ಏನ್ ಅವನ ಹೆಸರ? ಅವನ ಹೆಸರು ಶಿವಲಿಂಗಯ್ಯ. ಮನಸ್ಸಿನಾಗ ಏನು ಹುಟ್ಟುತ್ತವ್ರಿಗೆ, ಈ ಹುಡುಗಗ ನನ್ನ ಮಠಕ್ಕೆ ಮಾಡಿದ್ರೆ ಮುಂದಿನ ನನ್ನ ಮಠದ ಪರಂಪರೆ ಕೀರ್ತಿ ತರ್ತಾನೆ ಈ ಹುಡುಗ ಅನ್ನೋದನ್ನ ಅವ್ರ ಮನಸ್ಸಿನ್ಯಾಗ ಮಾಡಿದ್ರು. ಚನ್ನವೀರಯ್ಯಗೆ ಕರೆದ್ರು. ತಂದೆ ಆಗಿರ್ತಕ್ಕಂಥ ಚನ್ನವೀರಯ್ಯ ನಾಲ್ಕೈದು ಮಂದಿ ಕರ್ಕೊಂಡು ಮಠಕ್ಕೆ ಬಂದ. ಅಪ್ಪವ್ರು ಕರೆದಾರ ಯಾಕೋ ಅಂತ ಹೇಳಿ ಅವ್ರು ಕೇಳ್ತಾರ, ನಿನ್ನ ಮಗನಿಗೆ ನನ್ನ ಮಠಕ್ಕೆ ತಗೋಬೇಕಂತ ಮಾಡೀನಿ, ಈಗಾಗಲೇ ಎಲ್ಲ ಲಿಂಗ ಮುತ್ಯ ಬಂದು ಹೆಸರಿಟ್ಟು ಹೋಗ್ಯಾನ್ರಪ್ಪ, ಮುಗುಳು ಕೊಡಕ್ ತೋತೀನಂತೇಳಿ ಹೆಸರಿಟ್ಟಾನ. ಏನು ಹುಚ್ಚದೀರೋ? ಜಂಗಮನಾಗಿರ್ತಕ್ಕಂಥ ಹುಡುಗಗ ಕುರುಬರ ಮಠಕ್ಕೆ ಕೊಡ್ತೀರಿ, ಏನು ಹುಚ್ಚದಿಯೋ ನೀನು? ಶ್ರೇಷ್ಠ ಜಂಗಮನಾಗಿ ಆ ಹಾಲು ಮತದ ಎಲ್ಲ ಲಿಂಗನ ಮಾತು ಕೇಳಿ ಅವ್ರ ಮಠಕ್ಕೆ ಮಾಡ್ತಿ, ಏನು ಹುಚ್ಚಿದ್ದಿ? ನಮ್ಮ ಮಠ ಅಂತಂದ್ರೆ ಬಸವ ತತ್ವದ ಮಠ, ವಿರಕ್ತ ಮಠ. ಇಂಥ ಮಠಕ್ಕ ಅನೇಕ ಎಲ್ಲ ಜಂಗಮರು ಬಂದು ಗುರು ವಿರಕ್ತರು ಬಂದು ಅವನಿಗೆ ಪಟ್ಟಾಭಿಷೇಕ ಮಾಡಬೇಕು, ನಾನು ಮಠಕ್ಕೆ ಮಾಡ್ತೀನಿ ಅಂದ್ರು. ಊರಾಗೆಲ್ಲ ಹೌದ್ ಹೌದ್ರಿ, ನಮ್ಮ ಮಠಕ್ಕಾಯ್ತಂದ್ರೆ ಹುಡುಗ ಭಾರಿ ಆಗ್ತದ ಅಂತೇಳಿ ಎಲ್ಲರೂ ಅಪ್ಪಣೆ ಕೊಟ್ಟರು. ಎಲ್ಲ ಸ್ವಾಮಿಗಳು ಕರೆದು ಮೀಟಿಂಗ್ ಮಾಡಿ ರಾತೋರಾತ್ರಿ ಅವರಿಗೆ ಪಟ್ಟಾಭಿಷೇಕ ಮಾಡಿಬಿಟ್ರು. ಕೇಳ್ರಿ, ಶಿವಲಿಂಗಯ್ಯ ಅಂತ ಹೆಸರಿತ್ತು. ಸಿದ್ದರಾಮ್ ಬಾಬಾ ರಾತೋರಾತ್ರಿ ಅವರಿಗೆ ಮಠಕ್ಕೆ ಮಾಡ್ತಾರ. ಮಠಕ್ಕೆ ಮಾಡಿ ಸಿದ್ದರಾಮ ಅಂತ ಹೆಸರಿಡ್ತಾರ. ಅಭಿನವ ಸಿದ್ದರಾಮ, ಶಿವಯೋಗಿ ಸಿದ್ದರಾಮ ಅಂತ ಹೇಳಿ ಅವ್ರ ಹೆಸರಿಟ್ಟ ಬಳಕ ಶಿವಲಿಂಗಯ್ಯ ಹೋಯ್ತು, ಸಿದ್ದರಾಮ ಬಂತು. ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ.
ಈ ಸುದ್ದಿ ಯಲ್ಲಪ್ಪ ಮುತ್ಯ ಗೊತ್ತಾಯ್ತು. ಯಲ್ಲಪ್ಪ ಮುತ್ಯಾಗ ಗೊತ್ತಾಯ್ತು, ನಾ ಹೆಸರಿಟ್ಟು ಬಂದಿದ್ದ ಹುಡುಗಗ ಅವ್ರ ಮಠಕ್ಕೆ ಮಾಡ್ಯಾರಂದ್ರ ಯಾರಿಗ್ ಕೇಳಿ ಮಾಡ್ಯಾರ ಅಂತ ಹೇಳಿ 2 ಲಾರಿ ಮಂದಿಗೆ ತಗೊಂಡು ಬಂದ. ಹೆಂಗದರ್ ಇದು ಪುರಾಣ? ಬೆಚ್ಚ ಮನಸ್ಸಿನಿಂದ ಹೇಳ್ತೀನಿ ನಾನು ಪುರಾಣ, ಸ್ವಲ್ಪ ಗಪ್ಪಾಗಿ ಕೇಳ್ರಿ, ಬಹಳ ಸ್ವಚ್ಛ ಮನಸ್ಸಿನಿಂದ ಕೇಳ್ರಿ, ಬೆಚ್ಚ ಹೃದಯದಿಂದ ನಾ ಹೇಳ್ತೀನಿ. ಯಲ್ಲಪ್ಪ ಮುತ್ಯ ಬಂದ ಎಲ್ಲೇ ನಾವ ಮುತ್ಯ ಮಠಕ್ ಮಾಡಿದ ಮುತ್ಯ ಎಲ್ಲೇನ ಅಂತ ಹೇಳಿ 2 ಲಾರಿ ತಗೊಂಡು ಬಂದಿದ್ರಿ. ನೋಡ್ರಿ ಹೆಂಗದ ಭಕ್ತಿ ಅಂದ್ರೆ ಹಂಗಿರ್ಬೇಕ್ರಿ. ನಾವ್ ಹೆಸರಿಟ್ಟು ಹೋಗಿನಿ, ನನ್ನ ಗುರು ಅದಾನ, ಕುರುಹುಗಳೆಲ್ಲ ಕಂಡು ಹಿಡಿದು ಹೋಗಿನಿ, ಹೆಂಗ್ ಮಠಕ್ ಮಾಡಿದ್ರ ಅಂತೇಳಿ ಕರ್ಸದ್ರಿ. ಅವ್ರಿಗೆ ಮುತ್ಯರಿಗೂ ತಣ್ಣಗಾದ ಮುತ್ಯ. ಸಿದ್ದಾರಾಮ್ ಬಾಬಾ ಅಂದ, ನಾ ಮಠಕ್ ಮಾಡಿಲ್ಲ, ಜಯದೇವ್ ಜಗದ್ಗುರುಗಳು ಬಂದು ಪಟ್ಟಾಭಿಷೇಕ ಮಾಡ್ಯಾರ, ಅವ್ರಿಗೆ ಹೋಗಿ ಕೇಳು, ನೀವ್ ಹೇಳಾರ್ದೆ ಅವ್ರ ಹೆಂಗ್ ಬರ್ತಾರ್ರಿ ಅಂತ 3 ದಿನ ಸ್ಟ್ರೈಕಿಗೆ ಕೂಡ್ತಾರ ನೋಡ್ರಿ ವಿಧಾನಸಭಾದ ಮುಂದ. ಹಾಂಗ ಮಠದ ಮುಂದ 3 ದಿನ ಮುಗುಳ್ಕೋಡ ಮಂದಿ. ಅವಾಗ ಜಯದೇವ್ ಜಗದ್ಗುರುಗಳಿಗೆ ಕರೆಸಿದ್ರು ಚಿತ್ರದುರ್ಗದಿಂದ. ಇದು ಎಷ್ಟನೇ ಇಸ್ವಿದ ಹೇಳಕತ್ತೀನಿ? 1927ನೇ ಇಸ್ವಿ. ಅವಾಗ ಅವ್ರು ಬಂದ್ರು, ಎಲ್ಲ ಸ್ವಾಮಿಗಳು ಕರೆಸಿದ್ರು, ಮೀಟಿಂಗ್ ನಡೀತು, ಇಡೀ ಊರ್ ಜನ ಸೇರ್ತು. ಅವಾಗ ಜಯದೇವ್ ಜಗದ್ಗುರುಗಳು ಹೇಳ್ತಾರ, ನೀವ್ ಯಾರು ಮಾತಾಡ್ಬೇಡ್ರಿ, ಏಯ್ ನೀವ್ ಯಾರು ಮಾತಾಡ್ಬೇಡ್ರಿ, ಓಯ್ ನೀವ್ ಯಾರು ಮಾತಾಡ್ಬೇಡ್ರಿ. ಅವ್ರು ಅಂದಿದ್ದು ನಾ ಅಲ್ಲಗತ್ತಿಲ್ರಿ, ಮತ್ತ ನಾನೇ ಅಲ್ಲಗತ್ತೀನಿ ಅಂದಿರಿ, ಮಾತಾಡ್ರಿ ನೀವು, ಆದ್ರ ನನಗ್ ಕೇಳಿಸ್ಬಾರ್ದು, ಮಾತಾಡ್ಬೇಡ್ರಿ ನೀವು. ಅವನಿಗೇನು ಪಟ್ಟಾಭಿಷೇಕ ಮಾಡಿವಲ್ಲ, ಆ ಹುಡುಗ ಕರೀರಿ. 8 ವರ್ಷದ ಬಾಲಕ ಶಿವಯೋಗಿ ಸಿದ್ದರಾಮ ಕರೀರಿ ಅವನಿಗಂದ್ರು. ಕರೆದು ಎಲ್ಲ ಅಯ್ಯಾಚಾರ್ಯದು ಮಾಡಿದ್ರು, ಬಂದು ನಿಂದರ್ಸಿದ್ರು. ಏನು ಕುರುಬರ್ ಮಠಕ್ಕೆ ಹೋತ್ಯೋ ಏನು ನಮ್ಮ ಮಠಕ್ಕೆ ಬರ್ತೀಯ ಅಂತ ಕೇಳಿದ್ರು ಜಯದೇವ್ ಜಗದ್ಗುರುಗಳು. ಯಾರಿಗೆ? 8 ವರ್ಷದ ಶಿವಯೋಗಿ ಸಿದ್ದರಾಮಗೆ. ಶಿವಲಿಂಗಯ್ಯ ಅಂತ ಹೆಸರಿತ್ತು. ಸಿದ್ದರಾಮ್ ಬಾಬಾ ತಪ್ಪೇನು ಮಾಡಿಲ್ಲ, ಒಳ್ಳೆ ಹುಡುಗದಾನ, ಇಂಥ ಮರಿ ಸಿಗಂಗಿಲ್ಲ ಅಂತ ಹೇಳಿ ಎಲ್ಲಿ ಹುಡುಕ್ಯಾಡ್ಕೊತ ಹೋಗ್ಲಿ ಅಂತ ಮಠಕ್ ಮಾಡ್ಯಾನ. ಎಲ್ಲಪ್ಪ ಮುತ್ತೆ ಸಿಟ್ಟಿಗೆ ಬಂದು ಮಂದಿ ಕರ್ಕೊಂಡು ಬಂದು ನೆರ್ಸ್ಯಾನ. ಅವಾಗ ಇವ್ರಿಗೆ ಕೇಳಿದ್ರು ಜಯದೇವ್ ಜಗದ್ಗುರುಗಳು, ಏನಂತಾರೆ, ಯಾರ ಮಠಕ್ಕೆ ಹೋಗ್ತೀನಿ?
ಏನು ಎಲ್ಲಪ್ಪ ಮುತ್ತೇನ ಮಠಕ್ಕೆ ಹೋಗ್ತೀವೋ ಏನು ವಿರಕ್ತ ಮಠಕ್ಕೆ ಆಗ್ತೀವೋ ಅಂತ ಕೇಳಿದ್ರೆ, ಅವಾಗ ಶಿವಯೋಗಿ ಸಿದ್ದರಾಮ ಅಂದ್ರಂತ, ನೀನೇ ನನ್ನ ಗುರು ಅಂತೇಳಿ ನಾ ಹುಟ್ಟದಾಗ ಹುಡುಕ್ಯಾಡ್ಕೋತ ಬಂದು 1000 ಮುತ್ತು ಕೊಟ್ಟಾನ, ನಾ ಎಲ್ಲಪ್ಪ ಮುತ್ತನ ಮಠಕ್ಕೆ ಹೋಗ್ತೀನಿ ಅಂದ. ನಾ ಯಾರ ಮಠಕ್ಕೆ ಹೋಗಂಗಿಲ್ಲ, ನಾ ಮತ್ತ ಎಲ್ಲಪ್ಪ ಮುತ್ತನ ಬಲ್ಲೆ ಹೋಗವ. ನೀವು ಏಟು ಪಟ್ಟಾಭಿಷೇಕ ಮಾಡಿದ್ರು ಕೂಡ ನನಗೆ ಎಲ್ಲಾ ಲಿಂಗ ಬೇಕು, ನಂಗೆ ಎಲ್ಲಪ್ಪ ಮುತ್ತೆ ಬೇಕು. ಎಲ್ಲಾ ಲಿಂಗ ಮಹಾರಾಜ ಕೀ. ನೋಡಿ, 8 ವರ್ಷದ ಬಾಲಕ ಇಷ್ಟೊಂದು ಬಳಕ ಅವ್ರಿಗೆ ಎದಿನೇ ಝಲ್ ಅಂತ್ರಿ ಜಗದ್ಗುರುಗಳಿಗೆ. ಮೈಯನು ಸಿಡಿಲೇ ಹಾರ್ದಂಗ ಆಯ್ತು ಅವನಿಗೆ. ಎಂತ ಮಾತಾಡ್ದಿವ ಇಟ್ಟು ಸಣ್ಣ ವಯಸ್ಸಿನಾಗ. ನನ್ನ ಗುರು ಇದ್ದೆ ಅಂತೇಳಿ 1000 ಮುತ್ತು ಕೊಟ್ಟು ನನಗೆ ಹೆಸರಿಟ್ಟು ಹೋಗ್ಯಾನ. ಎಲ್ಲ ಮುತ್ಯಾಗ್ರ ಬಿಟ್ರೆ ನಾ ಹೆಂಗ್ ಬಿಡ್ಲಿ, ನಾ ಬಿಡಂಗಿಲ್ಲ, ನಾ ಹೋದ್ರ ಅವನ ಜೊತೆಗೆ ಹೋಗ್ತೀನಂದ. ಅವಾಗ ಜಯದೇವ್ ಜಗದ್ಗುರುಗಳಂದ್ರು, ಇದು ಪರಂಪರೆಯ ಮಠ, ಯಾವುದು ಬಸವ ತತ್ವದ ಮಠ, ಜಾತ್ಯತೀತವಾಗಿರ್ತಕ್ಕಂಥ ಮಠ. ಅದಕ್ಕೆ ಹೇಳಿದ್ರು ನೋಡ್ರಿ, ಬಸವಣ್ಣಂದ ಹಾಡ ಹಾಡ್ರಿ ಅಂತ ಹೇಳಿ. ಬಸವ ತತ್ವ ಅಂದ್ರೆ ಇದೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಮಠ ಅಲ್ಲ. ನೀ ಇಲ್ಲಿ ಇರು, ಎಲ್ಲಪ್ಪ ಮುತ್ಯನ ಮಠಕ್ಕೂ ಆಗು, ನಿನಗ ಮತ್ ಒಯ್ದು ಅಚಲೇರ್ ಮಠಕ್ಕೆ ಮಾಡ್ತೀನಿ ಅಂತ ಹೇಳಿ ಒಯ್ದು ಮತ್ತ ಅಚಲೇರ್ ಮಠಕ್ಕೆ ಪಟ್ಟಾಭಿಷೇಕ ಮಾಡ್ತಾರೆ ಸಿದ್ದರಾಮ್ ಬಾಬಾ. ಇಲ್ಲಿಂದ ಅಚಲೇರಕ್ಕೆ ಹೋದ್ರು. ಆಸೆಗಾಗಿ ಬಂದವರಲ್ಲ, ಆಮಿಷಕ್ಕಾಗಿ ಬಂದವರಲ್ಲ, ಬ್ರಹ್ಮಚಾರಿಯಾಗಿ ಶ್ರೀಕೃಷ್ಣ ಪರಮಾತ್ಮನಾಗಿ ಲೀಲೆ ತೋರ್ಲಿಕ್ಕೆ ಬಂದವರು ಯಾರಂದ್ರೆ ಶಿವಯೋಗಿ ಸಿದ್ದರಾಮ. ಅಚಲೇರಕ್ಕೆ ಹೋಗಿದ್ದಾರೆ. ಅಚಲೇರದೊಳಗ ಮಲ್ಲಯ್ಯನ ಗುಡಿ ಅದ, ಮಹಾಂತೇಶ್ವರ ಗುಡಿ ಅದ. ಮಹಾಂತೇಶ್ವರ ಗುಡಿಯಾಗ 41 ದಿನ ಅನುಷ್ಠಾನ ಮಾಡ್ತಾರೆ. ಅಲ್ಲಿ ಹೋಗಿ ಬಹಳ ದಿವಸ ಇರ್ತಾರೆ. ಎಲ್ಲರೂ ಅವ್ರಿಗೆ ಅಚಲೇರ್ ಮುತ್ಯ, ಅಚಲೇರ್ ಮುತ್ಯ, ಅಚಲೇರ್ ಮುತ್ಯ ಅಲ್ಲಕ್ಕೆ ಚಾಲು ಮಾಡ್ತಾರೆ. ಅಚಲೇರ್ ಮುತ್ಯ, ಅಚಲೇರ್ ಮುತ್ಯ, ಅಚಲೇರ್ ಮುತ್ಯ ಬಂದನಂತ ಎಲ್ಲರೂ ಅಲ್ಲಕ್ಕೆ ಚಾಲು ಮಾಡಿದ್ರು. ಅಲ್ಲಿ ಜಾಗ ತಗೊಂಡು ಒಂದು ಆಶ್ರಮ ಮಾಡಬೇಕು, ಎಷ್ಟು ಸಣ್ಣ ಮಟ್ಟದಾಗ ಜಾಗ ಸಾಲಂಗಿಲ್ಲ ಅಂತ ಹೇಳಿ ಊರು ಬಿಟ್ಟು ಒಂದು 2 ಎಕರೆ ಹೊಲ ತಗೊಂತಾರ. ಅಲ್ಲಿ ಆನಂದಾಶ್ರಮ ಕಟ್ಟಬೇಕಂತ ಹೇಳಿ ಸಂಕಲ್ಪ ಮಾಡ್ತಾರೆ.